ಎಲ್ಲರಿಗೆ ನಮಸ್ಕಾರ. This year 2024 is a very special year for all of us. ಈ ವರ್ಷ 2024 ನಮಗೆಲ್ಲರಿಗೆ SFS ಕಾಲೇಜಿಗೆ ಒಂದು ಸ್ಪೆಷಲ್ ಆಗಿರುವ ಒಂದು ವರ್ಷ.
ಎಲ್ರಿಗೂ ನಮಸ್ಕಾರ. ಈ ನಮ್ಮ SFS college ಈ ಬಾರಿ 2024ನೇ ವರ್ಷದಲ್ಲಿ ಅಟಾನಮಸ್ ಆಗಿದೆ. ಇದು ಎಲ್ರಿಗೂ ಸಂತೋಷವಾದಂಥ ವಿಚಾರ ಆಗಿರುತ್ತೆ. ನಮ್ಮ ಕಾಲೇಜಿನ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಹಣಕಾಸು ವ್ಯವಸ್ಥಾಪಕ ನಿರ್ದೇಶಕರು, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಶಿಕ್ಷಣ ಸಿಬ್ಬಂದಿ, ಶಿಕ್ಷಣೇತರ ಸಿಬ್ಬಂದಿ ಎಲ್ಲರಿಗೂ ಬಹಳಷ್ಟು ಸಂತೋಷದ ವಿಚಾರನೇ ಆಗಿರುತ್ತೆ. ಅದರ ಜೊತೆಗೆ ನಮ್ಮ ಕಾಲೇಜಿನ ಬಗ್ಗೆ ಹೇಳಬೇಕು ಅಂದಾಗ, ಕಾಲೇಜು ಬರೀ ಶಿಕ್ಷಣಕ್ಕೆ ಮಾತ್ರವಲ್ಲದೆ ಸೀಮಿತವಾಗಿರದೆ ಪಠ್ಯೇತರ ಚಟುವಟಿಕೆಗಳು ಅಂತ ನಾವೇನು ಹೇಳ್ತೀವಿ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಅಂತ ನಾವು ಏನು ಕಾನ್ಸೆಪ್ಟ್ ಇಟ್ಕೊಂತೀವಿ, ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಆ ಒಂದು ತುಂಬ ಸಪೋರ್ಟನ್ನು ನಾವು ಕಾಣ್ತಾ ಹೋಗ್ತೇವೆ.
ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಮಹಾನಗರದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿರುವ ಸೇಂಟ್ ಫ್ರಾನ್ಸಿಸ್ ಡಿ ಸಾಲೆಸ್ ಕಾಲೇಜು SFS college ಎಂದೇ ಪ್ರಸಿದ್ಧಿಯಾಗಿದೆ. ನಮ್ಮ ಕಾಲೇಜು ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಹೆಸರು ಮಾಡುತ್ತಿರುವುದನ್ನು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಇನ್ನು ಮುಂದೆ 2024-25ನೇ ಸಾಲಿನಿಂದ ನಮ್ಮ ಕಾಲೇಜು ಸ್ವಾಯತ್ತ ಸಂಸ್ಥೆ, ಅಟಾನಮಸ್ ಆಗಿರೋದ್ರಿಂದ ಎಲ್ಲ ಆನೇಕಲ್ ತಾಲೂಕಿನ ಬಂಧು ಬಾಂಧವರು ಹಾಗೆ ಸುತ್ತಮುತ್ತಲಿನ ಪ್ರದೇಶದವರೆಲ್ಲರೂ ಕೂಡ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಕಾಲೇಜನ್ನು ಮತ್ತಷ್ಟು ಮಗದಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸ್ತಾ ಬರೋದು ನಮ್ಮ ತಾಲೂಕಿಗೆ ಹೆಮ್ಮೆ ನೀಡುವಂಥದ್ದು.
We have become an autonomous college and we are very happy, very excited about this news that we are given this autonomous status by UGC and the government of Karnataka. And getting this autonomous status helps us to plan our curriculum, our academic program with a lot of innovative planning and ideas, also according to the needs of the industry, and also to keep up with the standard of the world, the world standard. ಈ ಆಟೋನಮಸ್ ಸ್ಟ್ಯಾಟಸ್ ನಮಗೆ UGC ಇಂದ, ಕರ್ನಾಟಕ ಗವರ್ಮೆಂಟ್ ಇಂದ ನಮಗೆ ಸಿಕ್ಕಿದೆ. ಅದು ಒಂದು ಬಹಳ ಒಳ್ಳೆಯ ಒಂದು ವಿಷಯ. ಅದು ನಮಗೆಲ್ಲರಿಗೆ ಖುಷಿಯಾಗಿರುವ ಒಂದು ವಿಷಯ ಅದು. ಅದಕ್ಕಾಗಿ ಅದು ಆಟೋನಮಸ್ ಆಗುವಾಗ ನಮಗೆ ಸುಮಾರು ನಮ್ಮ ಅಕಾಡೆಮಿಕ್ ಪ್ರೋಗ್ರಾಮಲ್ಲಿ ಸುಮಾರು ಚೇಂಜಸ್ ಮಾಡಬಹುದು ನಮಗೆ. ಈಗ ನಮ್ಮ ವರ್ಲ್ಡ್ ಸ್ಟ್ಯಾಂಡರ್ಡ್ ಥರ ನಮಗೆ ನಮ್ಮ ಎಜುಕೇಷನ್ ನಮಗೆ ಮಾಡಬಹುದು. ಮತ್ತು ನಮ್ಮ ಇಂಡಸ್ಟ್ರೀಸ್ ಅವರಿಗೆ ಬೇಕಾಗಿರೋಲ್ಲ ನೋಡಿ ಆ ಥರ ನಮಗೆ ನಮ್ಮ ಕರಿಕ್ಯುಲಮ್ ಎಲ್ಲ ನಮಗೆ ಸೆಟ್ ಮಾಡ್ಬೋದು. ಅದಕ್ಕಾಗಿ ನಮಗೆ ಈ ಆಟೋನಮಸ್ ಸ್ಟ್ಯಾಟಸ್ ಬಹಳ ಸಂತೋಷ ಕೊಡುವ ಒಂದು ವಿಷಯ. So we are very thankful to the government of Karnataka, the UGC. We are very thankful to all our supporters, the people in the local area, our government people, and everybody who has been supporting us, and very especially the University of Bangalore, Bangalore University, the Vice Chancellor, the Registrar, and all the officials at Bangalore University. They have been very supportive and very helpful, and we are very thankful to all of them. And our faculty members and our staff are very dedicated group of people, and our students are excellent students. And we are hoping with this autonomous status, we are hoping to raise our standards and become one of the best colleges in Bangalore. As many of our people know, SFS College, St. Francis de Sales College, is one of the best colleges in this area, and we have been here for more than 40 years on this campus providing education. We have SFS schools. We have about 12,000 students studying on this campus.
ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈಗ ನಮ್ಮ NCC ಆಗಿರ್ಬೋದು, NSS ಆಗಿರ್ಬೋದು, rovers and rangers ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ ಆಗಿರ್ಬೋದು, ಈ ಎಲ್ಲ ರೀತಿಯ ಪಠ್ಯೇತರ ಚಟುವಟಿಕೆ, ಪಠ್ಯೇತರ ಅಂದರೆ ಬರೀ ಶಿಕ್ಷಣಕ್ಕೆ ಮಾತ್ರ ಮಹತ್ವವನ್ನು ನೀಡ್ತಕ್ಕಂಥದ್ದಲ್ಲ, ಅದನ್ನು ಬಿಟ್ಟು ಹೊರತಾಗಿ, ಶಿಕ್ಷಣದ ಹೊರತಾಗಿ ಎಲ್ಲ ವಿದ್ಯಾರ್ಥಿಗಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರಿಯಾಗುವಂಥ ಒಳ್ಳೆ ಉತ್ತಮವಾದಂಥ ವಾತಾವರಣವನ್ನು ಈ ನಮ್ಮ ಕಾಲೇಜು ಸೃಷ್ಟಿ ಮಾಡಿದೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Hello everybody, good morning. I'm Shreya, Dieselite Shreya from St. Francis de Sales College. I'm in second year currently. So being a student of this college has been a privilege, honestly, and knowing that we are not autonomous is just a wonderful thing. So in our college, there are many things that we can achieve. Either you like sports or you like cultural or you like academics, everything that we offer here is wonderful. As a student, I have developed personally a lot. When I entered here to now what I am right now has been very different, like public speaking and whatnot, everything has been wonderful.
And we as the staff and management of SFS College, we will strive towards excellence as our vision itself says, excellence, efficiency and transformation. We will comply to the vision and cater to the needs of the students. And being an autonomous college, it has given us the privilege of offering the curriculum to set and to cater to the needs of the students as per their standards. So we are very happy to be an autonomous college. And at this juncture, I would also like to congratulate all the second PU students who have passed with flying colors, and we welcome them with open arms to our esteemed college. We have a variety of a host of courses. Students can choose their course based on their interest and continue to be in our prestigious college for the next 5 years, because we also offer PG courses.
Good morning, I am Dieselite Shreya.
I am studying first year, and this college will give you best placements in compared to other college. You'll get best placements, and many good companies are offering job for this company. When you are not even you don't know anything, when you come to this college, you learn many things. When you can explore many things, and when you don't know anything also, the company will offer you, because they will provide you with more knowledge and your communication skills will increase. And our motto is to provide best for the students, and also we offer specialized courses such as artificial intelligence, machine learning.
So good morning, everybody. So ನನ್ನ ಹೆಸರು ಬಂದು ಸಜನ್ ಅಯ್ಯಪ್ಪ. ಸೊ ಬೇಸಿಕಲಿ ನಾನು ಕೂರ್ಗಿಲಿಂದ ಬಂದಿದ್ದು. ಸೊ ಪರ್ಟಿಕ್ಯುಲರ್ಲಿ ಒಂದು ಕಾಲೇಜ್ ಅಂತ ಬಂದಾಗ ಅಥವಾ ಕಾಲೇಜ್ ಚೂಸ್ ಮಾಡಬೇಕು ಅಂತ ಬಂದಾಗ, ಕೂರ್ಗಿಂದ ಒಂದು ಹುಡುಗ ಕೂರ್ಗಿಂದ ಇಲ್ಲಿ ಬೆಂಗಳೂರಲ್ಲಿ ಬಂದುಬಿಟ್ಟು ಒಂದು ಒಳ್ಳೆ ಕಾಲೇಜ್ನ ಹುಡುಕ್ತಾ ಇದ್ದ. So finally I got a best college where ನಾನು PU ಕೂಡ ನಾನು SFS PU ಕಾಲೇಜಲ್ಲೇ ಮಾಡಿದ್ದು. ಸೊ ಅಲ್ಲಿನ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಇಷ್ಟಪಟ್ಟು ಅದೇ ರೀತಿ ಈ ಕಾಲೇಜಿಗೆ ಬಂದೆ, SFS Degree College, which is like literally a dream of mine. So ಹಾಗೆ ಈ ಕಾಲೇಜಲ್ಲಿ ಬೇಕಾದಷ್ಟು ಆಪರ್ಚುನಿಟಿ ಸಿಗುತ್ತೆ. Not only in education, like academics ಅಂತ ಹೇಳೋಕ್ಕಾಗಲ್ಲ, ಕಲ್ಚರಲ್ಸ್ ಅಂತ ಬಂದರೆ, ಎಸ್ಪೆಷಲಿ ಕಲ್ಚರಲ್ಸ್, ಬೇರೆ ಕಾಲೇಜಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲೇಜಲ್ಲಿ ಕಲ್ಚರಲ್ಸ್ is like literally ನಾವು ಎಲ್ಲ ಒಂದು ಫೀಲ್ಡಲ್ಲೂ ಇದ್ದೀವಿ. ಸೊ ಕಲ್ಚರಲ್ ಅಂತ, ಎಸ್ಪೆಷಲಿ ಕಲ್ಚರಲ್ಸ್ ಫೀಲ್ಡಲ್ಲಿ ನಮ್ಮ ಕಾಲೇಜು ಎಸ್ಪೆಷಲಿ ಟೀಚರ್ಸ್ ಆಗಿರ್ಬೋದು, faculties and the management and the fathers ಆಗಿರ್ಬೋದು, ಪ್ರತಿಯೊಬ್ಬರು ಯಾವ ಲೆವೆಲ್ಗೆ ಸಪೋರ್ಟ್ ಮಾಡ್ತಾರೆ ಅಂದರೆ, comparatively to the other colleges, I literally be like one of the best colleges for cultural.
ಮುಖ್ಯವಾಗಿ ನಮ್ಮ NCC ಆಗಿ ತೊಗೊಂಡಾಗ, ನಮ್ಮ NCC 12 ವರ್ಷ ಆಯಿತು ಸ್ಟಾರ್ಟ್ ಆಗಿ ನಮ್ಮ ಕಾಲೇಜಿನಲ್ಲಿ. 2011ರಿಂದ ಸ್ಟಾರ್ಟ್ ಆದಂಥ ನಮ್ಮ NCC ಕರ್ನಾಟಕದಲ್ಲೇ ಎರಡು ಬಾರಿ ಅತ್ಯುತ್ತಮವಾದಂಥ ಬೆಸ್ಟ್ ಇನ್ಸ್ಟಿಟ್ಯೂಷನ್ ಅವಾರ್ಡನ್ನು ತಗೊಂಡ್ಕೊಂಡಿರುತ್ತೆ. ಜೊತೆಗೆ ಪ್ರತಿ ವರ್ಷ 5ರಿಂದ 6 ಜನ ನ್ಯಾಷನಲ್ ಲೆವೆಲಲ್ಲಿ ಗೋಲ್ಡ್ ಮೆಡಲು, ಸಿಲ್ವರ್ ಮೆಡಲನ್ನು ತೊಗೊಂಡು ಬಂದಿರ್ತಾರೆ. ನಮ್ಮ ಒಂದು ಬಹಳಷ್ಟು ಅಚೀವ್ಮೆಂಟನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಸ್ಪೋರ್ಟ್ಸ್ಗೆ ಹೋದಾಗ ಸ್ಪೋರ್ಟ್ಸಲ್ಲಿ ಯೂನಿವರ್ಸಿಟಿ ಲೆವೆಲ್, ಸ್ಟೇಟ್ ಲೆವೆಲ್ ಭಾಳಷ್ಟು ಜನ ಪ್ರತಿನಿಧಿಸಿರ್ತಾರೆ. ಕಲ್ಚರಲ್ ಸಹಿತ ಸ್ಟೇಟ್ ಲೆವೆಲಲ್ಲಿ ಭಾಳಷ್ಟು ಜನ ಪ್ರತಿನಿಧಿಸಿದ್ದಾರೆ. ಅದೇ ರೀತಿಯಾಗಿ NSS state ಲೆವೆಲಲ್ಲಿ ಭಾಳಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗೆ ರೋವರ್ಸ್ ಅಂಡ್ ರೇಂಜರ್ಸ್, ಇತ್ತೀಚೆಗೆ ನಾವು ಪ್ರಾರಂಭಿಸಿದಂಥ Rovers and Rangers, Scout and Guides ಅಂತ ಏನು ನಾವು ಕರಿತೀವಿ ಸ್ಕೂಲ್ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ, ಅದರ ಒಂದು ಮೇಲ್ಭಾಗವೇ ಈ ರೋವರ್ಸ್ ಅಂಡ್ ರೇಂಜರ್ಸ್ ಅಂತ ಕರಿತೀವಿ. ಅದರಲ್ಲೂ ಸಹ ಇದೇ ಮೊಟ್ಟ ಮೊದಲ ಬಾರಿಗೆ 11 ಜನ ರೋವರ್ಸ್ ಅಂಡ್ ರೇಂಜರ್ಸು ಸ್ಟೇಟ್ ಅವಾರ್ಡನ್ನು ತಗೊಂಡಿದ್ದಾರೆ ಗವರ್ನರಿಂದ, ಗವರ್ನರ್ ಆಫ್ ಕರ್ನಾಟಕದಿಂದ, ನಮ್ಮ ರಾಜ್ಯಪಾಲರಿಂದ. ಇದೇ ರೀತಿ
ಈಗಾಗಲೇ ನಮ್ಮ ಪ್ರಾಂಶುಪಾಲರು ಹೇಳಿದಂತೆ ತಾಲೂಕಿನಾದ್ಯಂತ ಎಲ್ಲ ಗಣ್ಯರು ಕೂಡ ನಮ್ಮ ಕಾಲೇಜಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೆಸರು ಮಾಡಬೇಕು. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ಕಲೆ, ಸಾಹಿತ್ಯ, ವಿಜ್ಞಾನ ಎಲ್ಲ ಕ್ಷೇತ್ರದಲ್ಲೂ, ವಾಣಿಜ್ಯ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಹೆಸರು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗಿಯೂ ಅಭಿನಂದನಾರ್ಹವಾದದ್ದು. ನಮ್ಮ ಪ್ರಾಂಶುಪಾಲರು ನೀಡುವಂಥ ಸಲಹೆ ಸೂಚನೆಗಳನ್ನು ನಾವೆಲ್ಲ ಅಧ್ಯಾಪಕರು ಚಾಚು ತಪ್ಪದೆ ಪಾತ್ರವಹಿಸ್ತಾ, ಅದನ್ನು ಚಾಚು ತಪ್ಪದೆ ಜಾರಿಗೆ ತರ್ತಾ ಬಂದಿರೋದ್ರಿಂದ ನಮ್ಮ ಕಾಲೇಜು ಹೆಚ್ಚು ಹೆಚ್ಚು ಯಶಸ್ಸನ್ನು ಕಾಣ್ತಾ ಬಂದಿದೆ. ಸೊ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಅತ್ಯಂತ ಹೆಚ್ಚು ರ್ಯಾಂಕ್ಗಳನ್ನು ಗಳಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ನಮಗೆ ಹೆಮ್ಮೆಯ ವಿಚಾರ. ನಮ್ಮ ತಾಲೂಕಿನ ಬಾಂಧವಗಳು ಎಲ್ಲರೂ ಕೂಡ ನಮ್ಮ ಕಾಲೇಜಿಗೆ ಮತ್ತಷ್ಟು ಮಗದಷ್ಟು ಪ್ರೀತಿಯನ್ನು ಧಾರೆ ಎರೀತಾ ನಮ್ಮ ಕಾಲೇಜನ್ನು ಬೆಳೆಸಬೇಕು. ಆಗ ನಮ್ಮ ತಾಲೂಕಿಗೂ ಹೆಮ್ಮೆ, ನಮ್ಮ ರಾಜ್ಯಕ್ಕೂ ಹೆಮ್ಮೆ, ನಮ್ಮ ದೇಶಕ್ಕೂ ಕೂಡ ಹೆಮ್ಮೆ. ಆನೇಕಲ್ನ ಸುತ್ತಮುತ್ತಲ ಪ್ರದೇಶಗಳ ವಿದ್ಯಾರ್ಥಿಗಳು ಉದ್ಧಾರ ಆದರೆ, ಬೆಳೆದ್ರೆ ಇಡೀ ಭಾರತನೇ ಬೆಳೆದಂತೆ ಅನ್ನುವಂಥದ್ದು ನಮ್ಮ ಕಾಲೇಜಿನ ಉದ್ದೇಶವೂ ಕೂಡ ಒಂದು. ಹಾಗಾಗಿ ತಾವೆಲ್ಲರೂ ಕೂಡ ದಯಮಾಡಿ ನಮ್ಮ ಕಾಲೇಜನ್ನು ಹೆಚ್ಚು ರೀತಿಯಲ್ಲಿ ಪ್ರೋತ್ಸಾಹಿಸಬೇಕು ಅಂತ ವಿನಮ್ರವಾಗಿ ವಿನಂತಿಸ್ಕೊಳ್ತಾ ಹೋಗ್ತೀನಿ. ಧನ್ಯವಾದಗಳು.
ಸರ್, ಈಗ ಆಟೋನಮಸ್ ಇಂದ ಸ್ಥಳೀಯ.